ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಸಂಗೀತ. ಇವತ್ತಿನ ವಿಡಿಯೋದಲ್ಲಿ ನಾವು KPSC ಆಯೋಗವು ಗ್ರೂಪ್ ಎ ವೃಂದದ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. ಇಲಾಖೆಯ ಹೆಸರು ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ಇಲಾಖೆಯಲ್ಲಿ ಪಶು ವೈದ್ಯಾಧಿಕಾರಿಗಳು. ಹುದ್ದೆಗಳ ಸಂಖ್ಯೆ ನೋಡಿದರೆ 400. ಅದರಲ್ಲಿ 342 ಹುದ್ದೆಗಳು ಜನರಲ್ಗಾಗಿ ಮತ್ತು 58 ಹುದ್ದೆಗಳು ಬ್ಯಾಕ್ಲಾಗ್ ಅಭ್ಯರ್ಥಿಗಳಿಗೆ ಮೀಸಲಿಡಲಾಗಿದೆ. ಇದರ ಅರ್ಜಿಯನ್ನು ಫಾರ್ಮ್ ಫಿಲಪ್ ಮಾಡಲು ಮುಖ್ಯ ದಿನಾಂಕಗಳು ನೋಡಿದರೆ, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಪ್ರಾರಂಭಿಕ ದಿನಾಂಕ 12/8/2024. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 12/9/2024. ವಿಶೇಷ ಸೂಚನೆಗಳು ನಾನು ಈ ನೋಟಿಫಿಕೇಷನ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ, ಕ್ಲಿಯರಾಗಿ ಓದಿಕೊಳ್ಬೇಕು ಮೊದಲು. ನಂತರ ನೋಡಿದರೆ ಇಲ್ಲಿ ನೋಡಿ, ಶುಲ್ಕ ಫಾರ್ಮ್ ಫಿಲ್ ಮಾಡಲು ಫೀಸ್ ನೋಡಿದರೆ ಜನರಲ್ ಅಭ್ಯರ್ಥಿಗಳಿಗೆ, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 600 ರೂಪಾಯಿ, ಕೆಟಗರಿ 2A, 2B, 3A, 3Bಗೆ ಸೇರಿದ ಅಭ್ಯರ್ಥಿಗಳಿಗೆ 300 ರೂಪಾಯಿ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಶುಲ್ಕವಿಲ್ಲ. ಓಕೆ, ನಂತರ ಈ ಹುದ್ದೆಗೆ ಎಕ್ಸಾಮಿನ ಕ್ಯಾಂಡಿಡೇಟ್ಗಳ ಆಯ್ಕೆ ವಿಧಾನ ಹೆಂಗೆ, ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಳ್ತಾರೆ ನೋಡಿದರೆ, ಫಸ್ಟ್ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ. 2021ರಿಂದ ಕಡ್ಡಾಯ ಕನ್ನಡವನ್ನು ಭಾಷಾ ಪರೀಕ್ಷೆಯನ್ನು ಕಂಪಲ್ಸರಿ ಮಾಡಿದ್ದಾರೆ. 2021ರಲ್ಲಿ ರಿಂದ ಯಾವುದಾದ್ರೂ ಒಂದು ಕಂಪಲ್ಸರಿ ಕನ್ನಡ ಎಕ್ಸಾಮಲ್ಲಿ ಪಾಸಾಗಿದ್ದರೆ ಸಾಕು, ಯಾವುದಾದ್ರು ಒಂದು ಎಕ್ಸಾಮಲ್ಲಿ ಪಾಸಾಗಿದ್ದರೆ ಸಾಕು, ಅದು ಇನ್ನುಳಿದ ಎಕ್ಸಾಮ್ ಎಲ್ಲ ಎಕ್ಸಾಮ್ಗಳಿಗೆ ಅನ್ವಯವಾಗುತ್ತದೆ. ಇದು ಕಡ್ಡಾಯ ಕನ್ನಡ ಎಕ್ಸಾಮ್ 150 ಮಾರ್ಕ್ಸ್ ಇರುತ್ತದೆ. ಅದರಲ್ಲಿ 50 ಮಾರ್ಕ್ಸ್ ಮಿನಿಮಮ್ ನಿಮಗೆ ಬಂದರೆ you are eligible for ಕಡ್ಡಾಯ ಕನ್ನಡ ಎಕ್ಸಾಮ್. ಫಸ್ಟ್ ಪೇಪರ್ ಕಡ್ಡಾಯ ಕನ್ನಡ. ನೆಕ್ಸ್ಟ್ 2 ಎಕ್ಸಾಮ್ ಅಂದರೆ ಇನ್ನೂ 2 ಪೇಪರ್ ಇರುತ್ತವೆ. ಅವು general paper and specific paper. General ಪೇಪರ್ಗೆ 300 marks, 300 marks, and specific ಪೇಪರ್ಗೆ 300 ಮಾರ್ಕ್ಸ್, ಟೋಟಲ್ 600. 1.5 ಗಂಟೆ ಜನರಲ್ ಪೇಪರ್ಗಾಗಿರುತ್ತದೆ ಮತ್ತು ಸ್ಪೆಸಿಫಿಕ್ ಪೇಪರ್ 2 ಗಂಟೆ. ಇದರಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ ನೋಡಿ. ನೆಗೆಟಿವ್ ಮಾರ್ಕ್ಸ್ ಯಾವುದಾದ್ರೂ ಒಂದು ಪ್ರಶ್ನೆಗೆ ತಪ್ಪಾಗಿ ಆನ್ಸರ್ ಮಾಡಿದರೆ 1/4 ಮಾರ್ಕ್ಸ್ ಕಡಿತಗೊಳಿಸಲಾಗುವುದು. ಓಕೆ, ಸೊ ಬಹಳ ಕೇರ್ಫುಲ್ಲಾಗಿ ಆನ್ಸರ್ ಮಾಡಬೇಕು.
ಪರೀಕ್ಷೆ ನೀವು ಇಲ್ಲಿ ಕೆಲವು ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಚಾಲ್ತಿಯಲ್ಲಿರುವಂತೆ ಪಡೆದಿಟ್ಟುಕೊಳ್ಳಬೇಕಾಗಿರುತ್ತದೆ ನೋಡಿ. ಫಾರ್ ಎಕ್ಸಾಂಪಲ್, ಜಾತಿ ಪ್ರಮಾಣ ಪತ್ರ, ಗ್ರಾಮೀಣ ಅಭ್ಯರ್ಥಿ ಗಳಿಗೆ ಮೀಸಲಾತಿ ಪ್ರಮಾಣ ಪತ್ರ, ಕಡ್ಡಾಯ ಕನ್ನಡ ಪ್ರಮಾಣ ಪತ್ರ, ಮಾಜಿ ಸೈನಿಕರಿಗೆ ಮೀಸಲಾತಿ ಇರುವ ಎಲ್ಲ ಪ್ರಮಾಣ ಪತ್ರಗಳು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದಂದು ಚಾಲ್ತಿಯಲ್ಲಿ ಇರುವಂತೆ ನೀವು ನೋಡಿಕೊಳ್ಳಬೇಕು ನೋಡಿ. ಅಂಗವಿಕಲ ಅಭ್ಯರ್ಥಿ ಮೀಸಲಾತಿ, ತೃತೀಯ ಲಿಂಗದ ಅಭ್ಯರ್ಥಿ ಮೀಸಲಾತಿ, ಸೇವಾ ಪ್ರಮಾಣ ಪತ್ರ, ಎಲ್ಲ ಪ್ರಮಾಣ ಪತ್ರಗಳು ಚಾಲ್ತಿಯಲ್ಲಿರುವಂತೆ ನೀವು ಗಮನಹರಿಸಿ ಎಲ್ಲ ಸರ್ಟಿಫಿಕೇಟನ್ನು ರೆಡಿ ಮಾಡಿಟ್ಟುಕೊಳ್ಳಬೇಕು. ಹಾಗೆ ನೋಟಿಫಿಕೇಷನಲ್ಲಿ ಲಿಂಕ್, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರುತ್ತೇನೆ ಎಲ್ಲ.
ಇನ್ನೊಂದು ವಿಶೇಷ ಸೂಚನೆ ಏನೆಂದರೆ, ಅರ್ಹ ಅಭ್ಯರ್ಥಿಗಳು KPSC ವೆಬ್ಸೈಟ್ನಿಂದ ಮಾತ್ರ ಅರ್ಜಿಯನ್ನು ಭರ್ತಿ ಮಾಡಬಹುದು ಎಂದು ನೋಟಿಫಿಕೇಷನಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ ನೋಡಿ. Okay, thank you.